ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದು ಕಂಟಿನ್ಯೂಷನ್ ವಿಡಿಯೋ ಇದು. ಕ್ಲೀನಿಂಗನ್ನು ಮಾಡ್ತಾಯಿದ್ದೆ ಅಲ್ಲ ನಾನು. ಸೊ ಕ್ಲೀನಿಂಗ್ ಎಲ್ಲ ಮುಗಿಸಿ ಹಾಗೆ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ಮತ್ತೆ ಇನ್ನೊಂದೆರಡು ಸಾಮಾನು ತೊಳೆಯೋದಿತ್ತು. ಅವಾಗ ನೆನಪಾಯ್ತು, ಈ ವಿಗ್ರಹ ತೊಗೊಂಡು ಬಂದಿದ್ದೆ ಅಲ್ಲ, ಬೆಳ್ಳಿ ಐಟಮ್ ನಾನು ಏನು ತೊಗೊಂಡೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ನನ್ನ ಹಿಂದಿನ ವೀಡಿಯೋಸ್ಗಳನ್ನ ನೋಡಿದರೆ ನಾನು ಎಲ್ಲಿ ಪರ್ಚೇಸ್ ಮಾಡಿದೆ, ಏನು ಪರ್ಚೇಸ್ ಮಾಡಿದೆ ಅದೆಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ನಾನು ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೆ ಅಲ್ಲ, ಆವಾಗ ನಿಮಗೆ ತೋರ್ಸೋಕ್ಕೆ ಆಗಿರಲಿಲ್ಲ ನಾನು ಏನು ತೊಗೊಂಡು ಬಂದೆ ಅಂತ ಹೇಳಿ. ಸೊ ಅದಕ್ಕೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನಾನು ಲಕ್ಷ್ಮೀ ವಿಗ್ರಹನ ತೊಗೊಂಡೆ. ಸೊ ಆ ವಿಗ್ರಹ ಯಾವಾಗ್ಲೂ ದೇವ್ರ ಮನೆಗೆ ವಿಗ್ರಹಗಳನ್ನ ತೊಗೊಂಡ್ರೆ ಅದು ಮುಷ್ಟಿ ಒಳಗಿರಬೇಕಂತೆ. ಸೊ ಹಾಗೆ ಈ ವಿಗ್ರಹ ಕೂಡ ಮುಷ್ಟಿ ಒಳಗೆ ಇರೋಂಥದ್ದನ್ನು ನೋಡಿ ತೊಗೊಂಡು ಬಂದೆ. ಹಾಗೆ ಗಟ್ಟಿ ಇರಬೇಕಂತೆ, ಯಾವುದೇ ವಿಗ್ರಹ ತಗೊಳ್ಳಿ ಗಟ್ಟಿ ಇರಬೇಕು ಮತ್ತು ಮುಷ್ಟಿ ಒಳಗಿರಬೇಕು ಅಂತ ಹೇಳ್ತಾರೆ. ಸೊ ನಾನು ಕೂಡ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಪರ್ಚೇಸ್ ಮಾಡಿದ್ದು. ಹಾಗೆ ಒಂದು ಜೊತೆ ಕುಂಕುಮದ ಬಟ್ಲು ಕೂಡ ತೊಗೊಂಡೆ. ಆಲ್ರೆಡಿ ನನ್ನ ಹತ್ರ ಕುಂಕುಮದ ಬಟ್ಲದ್ದು ತಟ್ಟೆದು ಸೆಟ್ಟೇ ಇತ್ತು. ಬಟ್ ಅದು ಮೂರು ಏನು ಕುಂಕುಮದ ಬಟ್ಲಿತ್ತು ಅದನ್ನು ಡ್ರೈ ಫ್ರೂಟ್ಸಿಗೆ ಇಡೋಣ ಅಂತ ಹೇಳಿ ಕುಂಕುಮಕ್ಕೆ ಸಪ್ರೇಟಾಗಿ ಕುಂಕುಮದ ಬಟ್ಲು ತೊಗೊಳ್ಳೋಣ ಒಂದು ಜೊತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಕುಂಕುಮದ ಬಟ್ಲನ್ನ ಕೂಡ ಪರ್ಚೇಸ್ ಮಾಡಿದೆ. ಸೊ ಲಕ್ಷ್ಮೀ ವಿಗ್ರಹನ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಟಿಂಗ್ಸ್ ಎಲ್ಲ, ಆ ಏರ್ ಕಟಿಂಗ್ಸ್ ಇದೆಯಲ್ಲ ಅದು ನನಗೆ ತುಂಬ ಇಷ್ಟ ಆಯಿತು. ಕಿರೀಟ ಇರ್ಬೋದು, ಆ ತವರೆ ಹೂವು ಇರ್ಬೋದು, ತುಂಬಾ ಚೆನ್ನಾಗಿ ಕೆತ್ತನೆ ಬಂದಿದೆ. ನನಗೆ ತುಂಬಾ ಇಷ್ಟ ಆಯಿತು ಈ ವಿಗ್ರಹ ಅಂತೂ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ವರಮಹಾಲಕ್ಷ್ಮಿಗೆ ನಂದು ಮುಂಚೆ ಇದ್ದಿದ್ದು ವಿಗ್ರಹ ಭಿನ್ನ ಆಗಿದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಆವಾಗ ನನ್ಗೆ ಗೊತ್ತಿಲ್ಲದೇ ಟೊಳ್ಳು ತೊಗೊಂಡಿದ್ದೆ. ಇವಾಗ ಗಟ್ಟಿ ತೊಗೊಂಡು ಬಂದೆ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದನ್ನು ಇಟ್ಟು ಕೂಡ ಪೂಜೆ ಮಾಡ್ತಿದ್ದೀನಿ. ಸೊ ಅದು ನನಗೆ ಖುಷಿ ಇದೆ. ಹಾಗೆ ಒಂದು ಕುಂಕುಮದ ಬಟ್ಲು ತೊಗೋಬೇಕಾದ್ರೆ ನಾನು ಫಸ್ಟ್ ಇದ್ದಂಥದ್ದು ಸೆಟ್ ಡಿಸೈನ್ ಇರೋ ಅಂಥದ್ದು. ಸೊ ಇವಾಗ ಪ್ಲೈನ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅದು ಸ್ವಲ್ಪ ಡಿಫ್ರೆಂಟ್, ಎಲ್ಲ ಒಂದೇ ಥರ ಬೇಡ ಅಂತ ಹೇಳಿ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳಿ ಈ ಥರ ಪರ್ಚೇಸ್ ಮಾಡಿದೆ ನಾನು. ಆ್ಯಕ್ಚುಲಿ ಇವು ತುಂಬ ದೊಡ್ಡದಾಗಿ ಪ್ಲಾ ತುಂಬಾ ಚೆನ್ನಾಗಿದೆ. ನಾನು ಸ್ಟ್ಯಾಂಡ್ ಇರೋ ಅಂಥದ್ದನ್ನು ನೋಡಿದ್ದೆ ನಾನು. ಸ್ಟ್ಯಾಂಡ್ ಇರೋ ಅಂಥದ್ದು ಸೈಜ್ ಪುಟ್ಟ ಇತ್ತು, ವೆಯ್ಟ್ ಜಾಸ್ತಿ ಇತ್ತು. ಸೊ ಸ್ಟ್ಯಾಂಡ್ ಇಲ್ಲದ ತಗೊಂಡ್ರೆ ಇನ್ನೂ ತುಂಬ ದೊಡ್ಡದು ಬರುತ್ತಲ್ಲ ಅಂತ ಹೇಳಿ ನಾನು ಸ್ಟ್ಯಾಂಡ್ ಇಲ್ದೇ ಇರೋದನ್ನು ತೊಗೊಂಡೆ. ನೀಟಾಗಿ ಆ ಪ್ಲೇಟಲ್ಲೂ ಕೂಡ ಕೂರುತ್ತೆ. ಹಾಗೆ ಎರಡು ಬೆರಳನ್ನು ಹಾಕಿ ಕುಂಕುಮನ ತಗೋತಾರಲ್ಲ, ಫ್ರೀಯಾಗಿ ಎತ್ಕೊಬೋದು ಬಟ್ಲು ದೊಡ್ಡದಾಗಿದ್ರೆ ಅಂತ ಹೇಳಿ ಅದನ್ನು ತಲೆಯಲ್ಲಿಟ್ಕೊಂಡು ದೊಡ್ಡ ದೊಡ್ಡದು ಎರಡು ಕುಂಕುಮದ ಬಟ್ಲನ್ನು ತೊಗೊಂಡೆ. ಸೊ ಅದಾದಮೇಲೆ ಇವಾಗ ನಾನು ಕ್ಲೀ ಇದನ್ನು ದೇವ್ರು ಕೂರಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಸಿದ್ಧತೆನ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮನೆಯವರು ನನಗೆ ಆ ದೇವರನ್ನ ಕೂರಿಸ್ಬೇಕಾದ್ರೆ ಏನು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾ ಇರುತ್ತೆ, ಅದನ್ನು ಲೈಟಿಂಗ್ಸ್ ಬಿಡೋ ಅಂಥದ್ದಿರ್ಬೋದು. ನೋಡಿ ಇಲ್ಲಿ ಇದನ್ನೆಲ್ಲ ನನಗೆ ರೆಡಿ ಮಾಡಿಕೊಡ್ತಾರೆ. ನಾನು ಪ್ರತಿ ವರ್ಷವೂ ಕೂಡ ನಾನೇನು ಯೂಸ್ ಮಾಡ್ತೇನೆ ಅದನ್ನೆಲ್ಲ ನೀಟಾಗಿ ತೆಗೆದು ಇಟ್ಟಿರ್ತೀನಿ. ಒನ್ ಇಯರ್ ನೀಟಾಗಿ ಜೋಪಾನ ಮಾಡಿರ್ತೀನಿ. ಅದಾದಮೇಲಿಂದ ಮತ್ತೆ ಅದನ್ನು ಹಾಗೆ ಬಳಸ್ಕೊತೀನಿ ನಾನು. ಇವಾಗ ನಾನು ಪೀಠದ ಮೇಲ್ಗಡೆ ಅಷ್ಟದಳ ಹಾಕೋಣ ಅಂತ ಹೇಳಿ ಡಿಸೈನನ್ನು ಹಾಕ್ತಾಯಿನಿ.
ಅಷ್ಟದಳ ಅನ್ನೋದಕ್ಕಿಂತ ಅಷ್ಟ ತ್ರಿಕೋನ ಬರುತ್ತಲ್ಲ, ಸೊ ಆ ಥರದೊಂದು ಏನು ರಂಗೋಲಿಯನ್ನು ನಾನು ಬಿಡಿಸ್ಕೊತಾ ಇದ್ದೀನಿ. ರಂಗೋಲಿಯನ್ನು ಬಿಡಿಸಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಕೂಡ ಹಾಕ್ಕೋತಾ ಇದ್ದೀನಿ. ಲಕ್ಷ್ಮಿಯನ್ನು ಕೂರ್ಸೋಕ್ಕೆ ಏನು ಬೇಕೋ ಆ ಸಿದ್ಧತೆ ಎಲ್ಲ ನಾನು ಮಾಡ್ಕೋತಾ ಇದ್ದೀನಿ. ಟೇಬಲ್ ಮೇಲೆ ಒಂದು ಮಡಿ ವಸ್ತ್ರವನ್ನು ಹಾಕಿ ಅದರ ಮೇಲೆ ಪೀಠ ಇಟ್ಟು ಪೀಠದ ಮೇಲೆ ರಂಗೋಲಿ ಹಾಕಿ ಇವಾಗ ನಾನು ರಂಗೋಲಿ ಮೇಲೆ ಒಂದು ಹಿತ್ತಾಳೆ ಪಾತ್ರೆಯನ್ನು ಇಟ್ಕೊತಾ ಇದ್ದೀನಿ. ಸೊ ಇದು ತುಂಬ ದೊಡ್ಡದಾಗಿದೆ. ನನ್ನ ಕಾನ್ಸೆಪ್ಟ್ ಏನು ಅಂತ ಅಂದರೆ, ತಾಮ್ರದ ಬಿಂದಿಗೆ ಇಡ್ತೀವಲ್ಲ, ಅದ್ರ ತಳ ಬಂದು ತುಂಬಾ ಒಂಥರ ಆ ಕಡೆ ಈ ಕಡೆ ಹಿಂಗೆ ಉಳ್ಗಾಡ್ತಾ ಇರುತ್ತೆ, ಮಟ್ಟವಾಗಿರಲ್ಲ, ಅಲ್ಲಾಡ್ತಾ ಇರುತ್ತೆ ಅಲ್ಲ. ಸೊ ಅಲ್ಗಾಡ್ದಂಗೆ ನೀಟಾಗಿ ಇದರೊಳಗಡೆ ಫಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಅಕ್ಕಿನ ಅದರೊಳಗಡೆ ಹಾಕಬೇಕಾದ್ರೆ ಐದು ಬೊಕ್ಸೆ ಈ ಥರ ಮೂರು ಬೊಕ್ಸೆ, ಐದು ಬೊಕ್ಸೆ, ಒಂಬತ್ತು ಬೊಕ್ಸೆ ಈ ಥರ ನೀವು ಹಾಕ್ಕೋಬೋದು. ನಾನಿಲ್ಲಿ ಐದು ಬೊಕ್ಸೆಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು ಹೇಗೆ ಲಕ್ಷ್ಮಿಯನ್ನು ಕೂರಿಸ್ಬೇಕಾದ್ರೆ ಯಾವ ರೀತಿ ಕೂರಿಸ್ತೀನಿ ಅನ್ನೋದನ್ನು, ನಾನು ಹೇಗೆ ಮಾಡ್ತೀನಿ ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಒಬ್ಬೊಬ್ಬರು ಒಂದೊಂದು ಥರ ಅವ್ರ ಮನೆಯಲ್ಲಿ ಅವ್ರು ಹೇಗೆ ನಡೆಸ್ಕೊಂಡಿರ್ತಾರೆ ಆ ಥರ ಮಾಡ್ತಾ ಹೋಗ್ತಾರೆ. ಸೊ ನಾನು ಹೇಗೆ ನಡೆಸ್ಕೊಂಡಿದ್ದೀನಿ, ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಐದು ಬೊಕ್ಸೆ ಅಕ್ಕಿಯನ್ನು ಹಾಕಾದ್ಮೇಲೆ ಅದರೊಳಗಡೆ ನಾನು ಅಷ್ಟದಳವನ್ನು ಬರ್ಕೊತಾ ಇದ್ದೀನಿ. ಈಗ ನಾನು ತಾಮ್ರದ ಬಿಂದಿಗೆಗೆ ನೀರನ್ನು ತುಂಬಿಸಿ ಅದನ್ನು ಅದರೊಳಗಡೆ ಇಟ್ಕೋತಾ ಇದ್ದೀನಿ. ನೀವು ಬೇಕಾದರೆ ಧಾನ್ಯ ಬೇಕಾದರೂ ತುಂಬ್ಕೋಬೋದು. ಕೆಲವರೆಲ್ಲ ಈ ರಾಗಿ ಇರ್ಬೋದು, ಅಕ್ಕಿ, ಗೋಧಿ ಈ ಥರ ಧಾನ್ಯನೂ ಸ್ಟೋರ್ ಮಾಡ್ತಾರೆ. ನಾನು ಮುಂಚೆ ಅಕ್ಕಿ ಹಾಕ್ತಾಯಿದ್ದೆ. ಸೊ ಇವಾಗ ನೀರನ್ನೇ ತುಂಬಿಸಿದ್ದೀನಿ. ತಾಮ್ರದ ಪಾತ್ರೆ ಇಡೋಕ್ಕೆ ಶುರುವಾದ ಮೇಲೆ ನಾನು ನೀರನ್ನೇ ತುಂಬಿಸ್ತಾ ಇರೋ ಅಂಥದ್ದು. ನೀರನ್ನು ತುಂಬಿಸಿ ಅದರೊಳಗಡೆ ಇಟ್ಟಿದ್ದೀನಿ. ಸೊ ಇಟ್ಟು ತಾಮ್ರದ ಪಾತ್ರೆಗೆ ಬಿಂದಿಗೆಗೆ ಅರಿಶಿನ ಕುಂಕುಮನ ಕೂಡ ಹಚ್ಕೋತಾ ಇದ್ದೀನಿ. ತಾಮ್ರದ ಬಿಂದಿಗೆ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ನಾನು ಬೆಳ್ಳಿ ಚಂಬನ ಅದ್ರ ಮೇಲೆ ಇಡೋಕ್ಕಾಗುತ್ತಾ, ನೀಟಾಗಿ ಕೂರುತ್ತಾ ಅಂತ ಹೇಳಿ ಒಂದ್ಸಲ ಚೆಕ್ ಮಾಡ್ಕೊತಾ ಇದ್ದೀನಿ. ಕಳ್ಸೋಕ್ಕೆ ಕೂಡ ನೀರು ತುಂಬಿ ಬಿಂದಿಗೆ ಮೇಲ್ಗಡೆ ಇಟ್ಟು ಇವಾಗ ನಾನು ಅದಕ್ಕೆ ಸುತ್ತ ಪ್ಲಾಸ್ಟರನ್ನು ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಅದು ಅಲ್ಗಾಡ್ದಂಗೆ ನೀಟಾಗಿರಲಿ ಅಂತ ಹೇಳಿಬಿಟ್ಟು. ಸೊ ನಾವು ವೆಯ್ಟೆಲ್ಲ ಸ್ಯಾರಿ ಎಲ್ಲ ಉಡಿಸ್ತೀವಲ್ಲ, ಆವಾಗ ಅದ್ರ ಭಾರಕ್ಕೆ ಅದು ಜಾರಬಾರ್ದಲ್ಲ, ಹಾಗಾಗಿ ಸೇಫ್ಟಿ ಪರ್ಪೋಸ್ ನಾನು ಸುತ್ತ ಕೂಡ ಅದಕ್ಕೆ ಸ್ಟಿಕ್ಕರನ್ನು ಹಾಕ್ಕೊತಾ ಇದ್ದೀನಿ. ಮೇಲ್ಗಡೆ ಕಳಸ ಮತ್ತು ಕೆಳಗಡೆ ಬಿಂದಿಗೆ ಎರಡಕ್ಕೂ ಸೇರಿಸಿ ನಾನು ಆ ಪ್ಲಾಸ್ಟರನ್ನು ಸುತ್ತ ಹಾಕೋತಾ ಇದ್ದೀನಿ. ಇವಾಗ ನಾನು ಲಕ್ಷ್ಮಿಗೆ ಭುಜದ ಶೇಪನ್ನು ಕೊಡೋದಕ್ಕೋಸ್ಕರ ಮೇಲ್ಗಡೆ ಕಳಸದ ಕಂಠಕ್ಕೆ ನಾನು ಒಂದು ಚಿಕ್ಕದಾಗಿರೋ ಅಂಥ ಕೋಲನ್ನು ಕಟ್ಕೋತಾ ಇದ್ದೀನಿ. ಇದನ್ನು ಕೂಡ ಬಿಗಿಯಾಗಿ ಟೈಟಾಗಿ ನಾನಿಲ್ಲಿ ಕಟ್ಕೊತೀನಿ. ಸೊ ಇದೆಲ್ಲ ಒಬ್ಬಳೇ ಮಾಡೋದಕ್ಕೆ ಒಬ್ಬರು ಹಿಡ್ಕೋಬೇಕಾಗುತ್ತೆ, ಕಟ್ಟಬೇಕಾಗುತ್ತೆ. ಅದಕ್ಕೆ ನಮ್ಮನೆಯವ್ರು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಕೋಲಿಗಿಂತ ಸ್ವಲ್ಪ ದೊಡ್ಡದಾಗಿರೋ ಅಂಥ ಕೋಲನ್ನು ತಗೊಂಡು ಇವಾಗ ಅದನ್ನು ಕರೆಕ್ಟಾಗಿ ಅಳತೆ ಮಾಡಿ ಮಧ್ಯಕ್ಕೆ ಇಟ್ಟು ಇಲ್ಲೂ ಕೂಡ ನಾನು ದಾರದಿಂದ ಅದನ್ನು ಟೈಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಏನು ಕಾಲು ಭಾಗ ಇದೆಯಲ್ಲ ಅದಕ್ಕೆ ಬರುತ್ತೆ, ಹಂಗಾಗ್ಬಿಟ್ಟು ಇದನ್ನು ನಾನಿಲ್ಲಿ ಕಟ್ಕೊತಾ ಇದ್ದೀನಿ.
ಕೋಲೆಲ್ಲ ಕಟ್ಕೊಂಡಾದ್ಮೇಲೆ ಸ್ಯಾರಿನ ನಾನು ಪಿನ್ ಮಾಡಿಟ್ಟಿದ್ದೆ. ನಮಗೆ ಹೇಗೆ ನಾವು ನರಿಗೆಯನ್ನು ಮತ್ತು ಸೆರಗನ್ನು ಮಾಡ್ಕೋತೀವಿ ಅದೇ ಥರ ದೇವರಿಗೆ ಕೂಡ ನರಿಗೆಯನ್ನು ಸೆರಗನ್ನು ಪಿನ್ ಮಾಡಿಕೊಂಡು ಆಮೇಲೆ ಅದನ್ನು ಈ ಮಧ್ಯ ಕೋಲಿಗೆ, ಮಧ್ಯ ಕೋಲಿದೆಯಲ್ಲ ಅಲ್ಲಿ ಅದ್ರ ಮೇಲ್ಭಾಗಕ್ಕೆ ಎರಡು ಒಂದು ಸೈಡು ಚಿಕ್ಕ ಒಂದು ಸೈಡು ಉದ್ದ ಬರೋ ಥರ ಹಾಕ್ಕೋಬೇಕಾಗುತ್ತೆ. ನೋಡ್ಬೋದು ನೀವು ನಾನು ಹೇಗೆ ಹಾಕ್ಕೊಂಡಿದ್ದೀನಿ ಅಂತ. ಒಂದು ಸೈಡ್ ಚಿಕ್ಕ ಮತ್ತು ಒಂದು ಸೈಡ್ ಉದ್ದ ಬರೋ ಥರ ನಾನು ಮಧ್ಯದಲ್ಲಿ ನರಿಗೆ ಇಟ್ಕೊಂಡಿದ್ನಲ್ಲ ಆ ನರಿಗೆದೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಸೆರಗು ಭಾಗದ್ದು ಹಾಗೆ ಹಿಂದೆ ಬಿಟ್ಟಿದ್ದೀನಿ. ಬ್ಲೌಸಿಗೆ ಕೂಡ ನಾನು ಕೈಯನ್ನು ಸುತ್ತಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇಲ್ಲಿ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ನನ್ನ ವ್ಯೂವರ್ಸ್ಗೆ ನಾನು ಹೇಗೆ ಸ್ಯಾರಿಯನ್ನು ಉಡಿಸ್ತೀನಿ ಲಕ್ಷ್ಮಿಗೆ ಅಂತ ಹೇಳಿ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅದನ್ನೆಲ್ಲ ಏನೂ ಮಾಡೋಂಗಿರಲಿಲ್ಲ, ಆ ಕಾರಣದಿಂದ ಏನೂ ತೋರ್ಸೋಕ್ಕಾಗಲಿಲ್ಲ. ಅದೊಂದು ಬೇಜಾರಾಯಿತು ನನಗೆ. ತುಂಬಾ ಆಸೆ ಇಟ್ಕೊಂಡಿದ್ದೆ ನಾನು ಅದೊಂದು ವೀಡಿಯೋ ಮಾಡಬೇಕು, ತುಂಬ ಜನಕ್ಕೆ ಅದರಿಂದ ಯೂಸ್ ಆಗುತ್ತೆ ಅಲ್ವಾ ಅಂತ ಹೇಳಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡಿ ಇನ್ಯಾರ ಇನ್ನು ಬೇರೆಯವರು ಇಷ್ಟ ಆಸಕ್ತಿ ಇರುವಂಥವ್ರು ಕಲಿತಾರೆ ಅಂದರೆ ಅದು ನನಗೂ ಖುಷಿ ಅಲ್ಲ. ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮಾಡೋಕ್ಕೆ ಆಗಲಿಲ್ಲ. ಸೊ ಅದು ನನಗೆ ಬೇಜಾರಾಯಿತು. ಆದರೂ ಇಲ್ಲಿ ನಾನು ದೇವ್ರಿಗೆ ಅಲಂಕಾರ ಮಾಡಬೇಕಾದ್ರೆ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ನಲ್ಲ, ಅದನ್ನೇ ಶೇರ್ ಮಾಡೋಣ ಅಂತ ಹೇಳಿ ಇಲ್ಲಿ ಶೇರ್ ಮಾಡ್ತಾಯಿನಿ. ಆಲ್ರೆಡಿ ಹಬ್ಬ ಎಲ್ಲ ಮುಗ್ದೋಗಿದೆ. ಆದರೂ ಒಂದು ಮೆಥಡ್ ಇವಾಗ ನೋಡ್ಕೊಂಡಿದ್ರೆ ನೆಕ್ಸ್ಟ್ ಯೂಸ್ ಆಗ್ಬೋದು. ನೆಕ್ಸ್ಟ್ ಟೈಮ್ ನನ್ನ ಕೈಲಿ ಸಾಧ್ಯ ಆದರೆ ಖಂಡಿತ ನಾನು ಈ ಸ್ಯಾರಿ ಹೇಗೆ ಉಡಿಸ್ತೀನಿ ಅಂತ ಹೇಳಿ ಒಂದು ಟು ಎರಡು ಟೈಪು ಮೂರು ಟೈಪಲ್ಲಿ ನನಗೆ ತ್ರೀ ಟೈಪ್ಸ್ ಸ್ಯಾರಿ ಉಡ್ಸೋಕೆ ಬರುತ್ತೆ. ಮೂರು ಥರದಲ್ಲಿ ಕೂಡ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ನೀವು ನೀವು ಕೂಡ ಯೂಸ್ ಮಾಡ್ಕೊಬೋದು. ಆ ರೀತಿಯಾಗಿ ಮೂರು ವೀಡಿಯೋ ಮಾಡಿ ತೋರಿಸ್ಕೊಡ್ತೀನಿ. ಕೈ ಎಲ್ಲ ಫಿಕ್ಸ್ ಮಾಡಿದ್ದಾಯಿತು. ಇವಾಗ ನಾನೇನು ಎರಡು ನರಿಗೆಗಳನ್ನ ಸೇರಿಸ್ಬಿಟ್ಟು ಮೇಲೆ ಒಂದು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಏನು ಉದ್ದ ಬಿಟ್ಟಿದ್ದೀನಿ ಮತ್ತು ಚಿಕ್ಕ ಬಿಟ್ಟಿದ್ದೀನಿ. ಎರಡು ನರಿಗೆಗಳಿಗೆ ಮಧ್ಯದಲ್ಲಿ ಒಂದು ಪಿನ್ನ ಹಾಕಿದ್ದೀನಿ. ಇವಾಗ ಉದ್ದ ನರಿಗೆದು ಕೆಳಗಡೆ ಒಂದು ಪಿನ್ನ ಹಾಕ್ಕೊಂಡಿದ್ದೆ, ಅದನ್ನು ಬಿಚ್ಚಿ ನರಿಗೆಗಳನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಹಾಗೆ ಮೇಲ್ಗಡೆ ಪುಟ್ಟ ನರಿಗೆ ಇದೆಯಲ್ಲ ಅದ್ರದ್ದು ಕೂಡ ಪಿನ್ನನ್ನು ಬಿಚ್ಚಿ ಅದನ್ನು ಕೂಡ ನೀಟಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ಸೊ ನರಿಗೆನ ನಾವು ಎಷ್ಟು ಚೆನ್ನಾಗಿ ಸೆಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ದೇವರು ಕಾಣಿಸ್ತಾ ಇರುತ್ತೆ ಲಕ್ಷ್ಮಿ. ಹಾಗೆ ಆವಾಗಲೇ ಹೇಳಿದ್ನಲ್ಲ ನಾನು, ಮಧ್ಯದಲ್ಲಿ ನಾನು ಒಂದು ಕೋಲ್ ಕಟ್ಟಿದ್ವಿ ಅಲ್ವಾ, ಅದ್ರ ಮೇಲೆ ಈ ಕಡೆ ಸೈಡ್ ಬಟ್ಟೆ ಮತ್ತು ಆ ಕಡೆ ಸೈಡ್ ಬಟ್ಟೆ ಎರಡನ್ನೂ ತೆಗೆದು ಅಲ್ಲಿ ಹಾಕಿದ್ರಿಂದ ಸ್ಪ್ರೆಡ್ಡಿಂಗ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಗೆ ಇವಾಗ ದೇವರಿಗೆ ನಾವು ಕಾಲನ್ನು ಹಾಕಬೇಕಾದ್ರೆ ಹಾಗೆ ಕಾಲು ಬಿಟ್ಕೊಂಡು ಎರಡು ಕಾಲನ್ನು ಬಿಟ್ಕೊಂಡು ಕೂತಿರೋ ಥರ ಮಾಡೋಣವಾ ಅಥವಾ ಒಂದು ಕಾಲು ಮಾಡಿಸ್ಕೊಂಡಿರೋ ಥರ ಮಾಡೋಣವಾ ಅಂತ ಹೇಳಿ ನಮ್ಮನೆಯವರು ನಾನು ಡಿಸೈಡ್ ಮಾಡಿಕೊಂಡು ಮಾತಾಡಿಕೊಂಡು ಮಾಡ್ತಾ ಇದ್ದೆ. ನಮ್ಮನೆಯವ್ರು ಹೇಳ್ತಾಯಿದ್ರು ಇಲ್ಲ ಫೋಲ್ಡಿಂಗ್ ಮಾಡಿರೋ ಥರ ಮಾಡು, ಇಲ್ಲ ಕೆಳಗಡೆ ಬಿಟ್ಟರು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಫೋಲ್ಡಿಂಗೇ ಮಾಡಿಬಿಡೋಣ ಅಂತ ಹೇಳಿ ನಾನು ಫೋಲ್ಡಿಂಗ್ ಥರ ಒಂದು ಕಾಲು ಕೆಳಗಡೆ ಬಿಟ್ಟು ಇನ್ನೊಂದು ಕಾಲು ಫೋಲ್ಡ್ ಮಾಡಿರೋ ಥರ ಮಾಡ್ತಾಯಿದ್ದೀನಿ. ಹಾಗೆ ಈ ಸೀರೆ ಉಡಿಸ್ಬೇಕಾದ್ರೆ ಸುಮಾರು ಪಿನ್ನಗಳು ಬೇಕಾಗುತ್ತೆ. ಪಿನ್ನದೆಲ್ಲ ಪಿನ್ನಗಳನ್ನೆಲ್ಲ ನಾನು ಹೊಸದಾಗಿ ಅಂಗಡಿಯಿಂದ ಗುಚ್ಚ ತಂದು ಅದನ್ನು ಯೂಸ್ ಮಾಡಾದಮೇಲೆ ಮತ್ತೆ ನಾನು ಹಾಗೆ ಸೇಫ್ಟಿಯಾಗಿ ವಾಪಸ್ ಇಡ್ತೀನಿ. ನೆಕ್ಸ್ಟ್ ಇಯರ್ ಕೂಡ ಅದೇ ಪಿನ್ನಗಳನ್ನು ಯೂಸ್ ಮಾಡ್ತೀನಿ. ಆ ಪಿನ್ನಗಳ ಸೇಫ್ಟಿ ಪಿನ್ನನ್ನು ನಾನು ಬೇರೆ ಇನ್ನೇನಕ್ಕೂ ಯೂಸ್ ಮಾಡಲ್ಲ. ಸೊ ಪಿನ್ನಗಳನ್ನ ಹಾಕಬೇಕಾಗುತ್ತಲ್ಲ, ಹಂಗಾಗ್ಬಿಟ್ಟು ನಾನು ದೇವರಿಗೆ ಅಂತಲೇ ಸಪ್ರೇಟಾಗಿ ಹೊಸ ಪಿನ್ನಗಳನ್ನೇ ಎತ್ತು ಇಟ್ಬಿಟ್ಟಿರ್ತೀನಿ. ನಾನು ಏನೇ ಮಾಡಿದರೂ ಕೂಡ ನಮ್ಮನೆಯವರು ಒಂದು ಫೈನಲ್ ಟಚ್ ಕೊಡಲೇಬೇಕು. ಇದು ಹಿಂಗಿದೆ, ಅದು ಹಂಗಿದೆ, ಅದು ಹಂಗೆ ಮಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಅವ್ರನ್ನೇ ಕರೆದ್ಬಿಡ್ತೀನಿ, ಬನ್ನಿ ಇಲ್ಲಿ ಒಂದು ಸಲ ನೋಡಿ ಕರೆಕ್ಟಾಗಿದೆಯಾ ಅಂತ ಹೇಳಿ. ಅವ್ರಿಗೆ ಅವರೇ ಒಂದು ಸಲ ಫೈನಲ್ ಟಚ್ ಕೊಟ್ಟರೆ ಸಮಾಧಾನ ಆಗೋದು, ಆವಾಗ ಪರ್ಫೆಕ್ಟ್ ಅಂತ ಅನ್ಸೋದು. ಹಾಗಾಗಿ ಬನ್ನಿ ನೋಡಿ ಅಂತ ಹೇಳಿ ಅವ್ರನ್ನ ಕೂಡ ಕರೆದಿದ್ದೆ. ಹಿಂದೆ ಸೆರಗನ್ನ ಸ್ವಲ್ಪ ಉದ್ದದಾಗಿ ಬಿಟ್ಕೊಂಡಿದ್ದೆ, ಅದನ್ನು ಇವಾಗ ನಾನು ಮುಂದೆ ಫೋಲ್ಡಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಈ ಕೆಲಸ ಅಂತೂ ತುಂಬ ತಾಳ್ಮೆಯಿಂದ ಮಾಡಬೇಕಾಗುತ್ತೆ. ನನಗೆ ಏನು ಡೆಕೋರೇಷನ್ ಮಾಡ್ತೇನೆ, ದೇವರನ್ನ ಅಲಂಕಾರ ಮಾಡಿ ಇದೇ ತುಂಬ ಟೈಮ್ ಹಿಡಿಯುತ್ತೆ. ಸೊ ನಿಧಾನವಾಗಿ ನಾನು ಸೊ ಏನಾಗಿದೆ, ಎಲ್ಲಿ ಏನಾಗಿದೆ, ಏನು ಕರೆಕ್ಟ್ ಮಾಡಬೇಕು ಎಲ್ಲ ಚೆಕ್ ಮಾಡಿಕೊಂಡು, ನಾನು ತುಂಬ ಆತರ ಮಾಡ್ಕೊಳ್ಳಲ್ಲ ಸ್ಯಾರಿ ಎಲ್ಲ ಹಾಕಬೇಕಾದ್ರೆ. ತುಂಬ ನಿಧಾನವಾಗಿ ನಾನು ಅದನ್ನು ಪದೇ ಪದೇ ಚೆಕ್ ಮಾಡಿ ನಾನು ಉಡಿಸ್ಕೊತಾ ಇರ್ತೇನೆ. ಹಾಗೆ ಬಂದು ಸೆರಗನ್ನು ನಾನು ಈ ಥರ ಫೋಲ್ಡಿಂಗ್ ಮಾಡಿ ಹಿಂದೆ ಹಾಕಿ ಆದಮೇಲಿಂದ ಸೊಂಟದ ಪಟ್ಟಿಯನ್ನು ಕಟ್ತಾಯಿದ್ದೀನಿ. ಒಂದಾದ ಮೇಲೆ ಒಂದು ಈ ಥರನೇ ಸ್ಟೆಪ್ಗಳನ್ನ ಫಾಲೋ ಮಾಡ್ಕೊಂಡು ಹೋಗಬೇಕು. ಈ ರೀತಿ ಒಂದಾದ ಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ಪೇ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ದೇವರ ಅಲಂಕಾರಕ್ಕೆ ಅಂತ ಹೇಳಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ, ಅದು ಕೂಡ ಸಾಧ್ಯ ಆಗಲಿಲ್ಲ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅದೆಲ್ಲ ಪರ್ಚೇಸ್ ಮಾಡೋಕ್ಕೆ ನಿಮಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸೊ ಕೈಗೆ ನಾನಿಲ್ಲಿ ಸ್ಟೋನ್ದು ಕೈಯನ್ನು ತೊಗೊಂಡಿದ್ದೀನಿ. ಸೊ ಅದರ ಮೇಲೆ ಇಟ್ಬಿಟ್ಟು ಅದಕ್ಕೆ ಥ್ರೆಡ್ಡನ್ನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಆ ಥ್ರೆಡ್ಡಿಂದ ಅದಕ್ಕೆ ಫಿಕ್ಸ್ ಮಾಡೋದು ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ವಸ್ತುಗಳನ್ನು ಕೂಡ ನೀಟಾಗಿ ನಾನು ಜೋಡಿಸಿ ಒಂದು ಕಡೆ ಇಟ್ಟಿರ್ತೀನಿ. ಎಲ್ಲ ಒಂದೇ ಸಲ ಸಿಗೋ ಥರ ಎಲ್ಲನೂ ನಾನು ನೀಟಾಗಿ ಜೋಡಿಸಿ ಇಟ್ಕೊಂಡಿರೋದ್ರಿಂದ ನನಗೆ ಮತ್ತೆ ಒಂದು ಅವತ್ತು ಹಬ್ಬದ ದಿನ ಆದಷ್ಟು ಕೆಲಸ ಈಸಿನೇ ಆಗುತ್ತೆ. ಸೊ ಇವಾಗ ನಾನು ಕೈಯೆಲ್ಲ ಫಿಕ್ಸ್ ಮಾಡಿದ್ದಾಯಿತು. ಇವಾಗ ಏನು ಭುಜದ ಹತ್ರ ಸೆರಗಿತ್ತಲ್ಲ ಅದನ್ನೆಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿ ಕೂರಿಸ್ಕೊತಾ ಇದ್ದೀನಿ. ಸೊ ನಾನು ಸರಗಳು ಕೂಡ ಸ್ಟೆಪ್ ಬೈ ಸ್ಟೆಪ್ಪು ಒಂದು ಸೆಟ್ಟನ್ನು ತೆಗೆದಿಟ್ಕೊಂಡಿದ್ದೆ. ಎಲ್ಲನೂ ಸ್ಟೋನಲ್ಲೇ ತೆಗೆದಿಟ್ಟಿದ್ದೆ, ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಹಾಗೆ ಈ ಸರ ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದ್ದೆ, ಜ್ಯುವೆಲ್ಸ್ ಆಫ್ ಕರ್ನಾಟಕದಿಂದ ತೊಗೊಂಡಿದ್ದೆ, ತುಂಬಾ ಕಾಸ್ಟ್ಲಿ ಅಂತ ಹೇಳಿ. ಈ ಸರ ಬಂದು ಮೂರು ಒಂದು ಸೆಟ್ಟು, ಇದಕ್ಕೆ ಒಂದೂವರೆ ಸಾವಿರ ತೊಗೊಂಡಿದ್ರು. ಇದು ಬಂದು ಅಂಗಡಿನಲ್ಲಿ ಬರೀ ಆರುನೂರು ರೂಪಾಯಿ ಅಷ್ಟೇ. ನನಗಂತೂ ತುಂಬಾ ಬೇಜಾರಾಗೋಯ್ತು. ಜ್ಯುವೆಲ್ಸ್ ಆಫ್ ಕರ್ನಾಟಕದಲ್ಲಿ ಕಡಿಮೆ ಬೆಲೆ ಕೊಡ್ತೀವಿ, ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಹಾಗಿರುತ್ತೆ ಹೀಗಿರುತ್ತೆ ಹೇಳ್ತಾ ಇರ್ತಾರೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕೂಡ ಅದನ್ನು ರೆಕಮೆಂಡ್ ಮಾಡ್ತಾ ಇರ್ತಾರೆ. ಬಟ್ ಪರ್ಸ್ನಲಿ ಬಂದು ನಾನು ಕೆಲವೊಂದು ಒನ್ ಇಯರ್ ವಾರಂಟಿ ಐಟಮ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಒನ್ ಇಯರ್ ವಾರಂಟಿ ಐಟಮ್ಸ್ಗಳು ಬಂದು ಒನ್ ಇಯರ್ ಎಲ್ಲ ನನಗೆ ಟೂ ಟೈಮ್ ವೇರ್ ಮಾಡಿದ ತಕ್ಷಣವೇ ಕಲರ್ ಎಲ್ಲ ಶೇಡ್ ಆಗಿದ್ದಾವೆ. ಮೇಡಮ್ ಬೆವರಿಗೆ ನೀರಿಗೆಲ್ಲ ಹಾಕಿದ್ರೆ ಹೆಂಗಾಗುತ್ತೆ ಅಂತ ಹೇಳ್ತಾರೆ. ಯಾವ ನೀರಿಗೂ ಹಾಕಿಲ್ಲ, ಎಂಥದಿಲ್ಲ. ಟೂ ಟೈಮ್ಸ್ ವೇರ್ ಮಾಡಿದ ತಕ್ಷಣ ಒನ್ ಇಯರ್ ವಾರಂಟಿ ಇದೆಲ್ಲ ಕಲರ್ ಶೇಡಾಗಿ ಹೋಗಿದೆ. ಹಾಗೆ ಬಂದು ಈ ಸರಕ್ಕೆ ತ್ರಿಬಲ್ ಅಷ್ಟು ಅಮೌಂಟನ್ನು ಜಾಸ್ತಿ ಇಟ್ಟಿದ್ದಂಥದ್ದು. ಸೊ ಕೇಳಿದ್ರೆ ನಿಮ್ಮ ಇಷ್ಟ, ನೀವು ಎಲ್ಲಾದರೂ ತಗೊಳ್ಳಿ, ನಾವು ಈ ಬೆಲೆಗೆ ಮಾರ್ತೀವಿ, ನೀವು ನಮ್ಮ ಹತ್ರನೇ ತಗೊಳ್ಳಿ ಅಂತ ಏನು ಹೇಳಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ರೈಟ್ ಇಟ್ಟು ಮಾರ್ತಾರೆ, ನಮ್ಮ ರೈಟ್ ಇದೇನೆ ಅಂತ ಆ ಥರ ಒಂಥರ ರೂಡಾಗಿ ಆನ್ಸರ್ ಮಾಡಿದ್ರು. ಸೊ ಯೂಟ್ಯೂಬರ್ಸು ರೆಕಮೆಂಡ್ ಮಾಡ್ತಾ ಇರ್ತಾರೆ ಜ್ಯುವೆಲ್ಸ್ ಆಫ್ ಕರ್ನಾಟಕನ. ಬಟ್ ನನಗಂತೂ ಇದನ್ನು ನೋಡಿ ನಾನು ಯಾರಿಗೂ ನಿಜವಾಗ್ಲೂ ಸಜೆಸ್ಟ್ ಮಾಡಲ್ಲ. ಯಾಕೆಂದರೆ ಅದರಿಂದ ನಾನು ತುಂಬ ಅನುಭವಿಸೀನಿ. ಈವನ್ ನಾವು ಟೀಚರ್ಸ್ ಆದ್ದರಿಂದ ನಮ್ಮ ಕೊಲೀಗ್ಸು ತುಂಬ ಜನ ಕೂಡ ಇಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ. ಅದರಲ್ಲಿ ನಮ್ಮೊಬ್ಬರು ಕಲ್ ಕೊಲೀಗಿಗೆ ಮುರಿದೋಗಿರೋ ಅಂಥ ಐಟಮ್ ಬಂದಿತ್ತು. ಸೊ ಅವರು ಬೇಡ ಇದು ಮುರಿದೋಗಿದೆ ಅಂತೇಳಿ ಮುರಿದೋಗಿರೋದು ವೀಡಿಯೋ ಮಾಡ್ಕೊಂಡಿದ್ದಾರೆ, ಅದನ್ನು ರಿಟರ್ನ್ ಕೂಡ ಹಾಕಿದ್ದಾರೆ. ಏನು ಮಾಡಿದ್ರು ಕೂಡ ಅವರು ರಿಟರ್ನ್ ತೊಗೊಂಡಿಲ್ಲ. ಇಲ್ಲ ನೀವೇ ಮುರಿದಾಕಿದ್ದೀರಾ, ನಾವು ಕರೆಕ್ಟಾಗಿ ಕೊಟ್ಟಿದ್ದು, ಸರಿಯಾಗೇ ಇತ್ತು ಅಂತ ಆ ಥರ ಎಲ್ಲ ಹೇಳಿ ತುಂಬಾ ಪಾಪ ಅವ್ರು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು. ಅವರು ಸೆವೆನ್ ಹಂಡ್ರೆಡ್ ರುಪೀಸ್ ಐಟಮನ್ನು ತೊಗೊಂಡಿದ್ದು, ಅವರಿಗೆ ಹೊಸ ಐಟಮ್ನ ಕೊಡಲೇ ಇಲ್ಲ ಅವರು. ನನಗೂ ಅಂದರೆ ನನಗೆ ರಿಟರ್ನ್ ಕಳಿಸಿದ್ದಾರೆ, ಆದರೆ ತುಂಬ ಟೈಮ್ ತೊಗೋತಾರೆ, ಒಂದೊಂದು ಸಲ ನೀಟಾಗಿ ರೆಸ್ಪಾನ್ಸೇ ಮಾಡಲ್ಲ, ತುಂಬ ತಲೆ ಬಿಸಿ ಅಂತ ಅನ್ನಿಸ್ತು. ಆಮೇಲೆ ರಿಟರ್ನ್ ಕ ಅದೇನಾದರೂ ಆದಾಗ ರಿಟರ್ನ್ ಕಳಿಸ್ಬೇಕಾದ್ರೆ ಪೋಸ್ಟಲ್ ಚಾರ್ಜ್ ಎಲ್ಲ ನಾವೇ ಕಟ್ತೀವಿ ಅಲ್ಲ, ಅದು ನಮ್ಮ ತಲೆ ಮೇಲೆ ಬರುತ್ತೆ. ಮೊದಲೇ ಜಾಸ್ತಿ ಅಮೌಂಟ್ ಕೊಟ್ಟಿರ್ತೀವಿ, ಎಗೈನ್ ಮತ್ತೆ ಇನ್ನೊಂದಿಷ್ಟು ಅಮೌಂಟ್ ಕಟ್ಬಿಟ್ಟು ಕಳಿಸ್ತೀವಿ. ನಿಜವಾಗ್ಲೂ ಜ್ಯುವೆಲ್ಸ್ ಆಫ್ ಕರ್ನಾಟಕದಲ್ಲಿ ತೊಗೊಳೋದು ಒಂಚೂರು ಒಂಚೂರು ಅಂದರೆ ನನಗೊಂಚೂರು ಇಷ್ಟ ಇಲ್ಲ. ಸೊ ಅದ್ರ ಮೇಲೆ ನೀವು ತೊಗೊತೀರಾ ಅಂದರೆ ನಿಮ್ಮ ನಿಮ್ಮ ಆಸಕ್ತಿ. ಬಟ್ ನಮಗೆ ಆದಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ. ಎಷ್ಟು ಮೋಸ ಆಗುತ್ತೆ, ಯಾವ ಥರ ಎಲ್ಲ ಮಾಡ್ತಾರೆ ಅಂತ ಹೇಳಿ.
ಒಂದು ಮುಕ್ಕಾಲು ಭಾಗದಷ್ಟು ನಮ್ಮನೆ ಲಕ್ಷ್ಮೀದೇವಿ ರೆಡಿಯಾಗಿ ಆಗಿದೆ. ಸೊ ನನ್ನ ಸ್ಯಾರಿ ಉಡಿಸಿ ಮತ್ತು ಆ ಸೈಡು ಹೂವಿನ ತೋರಣ ಇತ್ತಲ್ಲ, ಅದನ್ನೇ ಈ ಥರ ಹಾಕೀನಿ ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಇನ್ನು ಕಿರೀಟ ಹಾಕಬೇಕು, ಹಾಗೆ ದೇವರ ದುಡ್ಡನ್ನೆಲ್ಲ ಅದ್ರ ಮುಂದೆ ಜೋಡಿಸಿ ಇಡಬೇಕು. ಹಾಗೆ ಮುಖವಾಡ ಮುಖವಾಡ ಕೂಡ ನಾನು ಹೆಂಗೆ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಚಿಲ್ಲರೆ ಮತ್ತು ನೋಟನ್ನೆಲ್ಲ.